C times ನ್ಯೂಸ್ಗೆ ಸ್ವಾಗತ.
अली जनाब अलहाज नसीर अहमद साहब तशरीफ़ लाकर हैं, आपसे मुखातिब होकर ईद की मुबारकबाद देना चाहते हैं। मैं उनसे गुजारिश करता हूँ कि वो यहाँ पर आए।
परवरदिगार का कि आज कोलार शाही ईदगाह में ईद की नमाज़ पढ़ने का मौका मिला और आप लोगों के सामने ईद की मुबारकबाद पेश करने का भी मौका मिला। आप सब लोग वाकिफ़ हैं कि ये बकरीद है, कुर्बानी की ईद है। ख़ासकर आप लोग अपने अपने घरों में कुर्बानी का इंतज़ाम किया गया होगा किया होगा। मैं आपसे गुजारिश करता हूँ कि साफ काफ़ी एहतमाम के साथ, एहसास के साथ पाकी सफाई का ख्याल रखिए और ऐसा लगे कि आपके वजह से दूसरों को कोई तकलीफ़ ना हो, इसका ख्याल रखिए। और इस तरीके से अगर कुर्बानी देंगे तो मैं समझता हूँ कि मतलब बहुत अच्छा रहेगा। और मैं आप लोगों से ये भी अपील करता हूँ कि आप दुआ करें कि अल्लाह ताला हिंदुस्तान में और कर्नाटक में हम लोगों के साथ इंसाफ हो, हम लोगों के साथ अच्छा चैन और सुकून के साथ ज़िंदगी गुजारने का एक बेहतरीन मौका मिले। और उसके साथ साथ जो भी यहाँ से हज के लिए गए हुए हैं, सब लोग महफूज यहाँ पर वापस पहुँचे और अल्लाह ताला उनका हज भी कबूल करें। इसके साथ साथ आप लोग हिंदुस्तान में और ख़ासकर कोलार में बारिश की और मतलब यहाँ की और तरक्की के लिए दुआ करें। बस इन चंद अल्फाज के साथ फिर एक बार आप लोगों को मुबारकबाद देते हुए मैं अपनी जगह लेता हूँ। अल्लाह हाफ़िज़।
श्री मंजूनाथ, सॉरी कोत्तूर मंजू यहाँ पे मौजूद हैं। मैं उनसे गुजारिश करता हूँ कि वो भी आए।
ಅಸ್ಸಲಾಮು ಅಲೈಕುಮ್. ಇವತ್ತು ಪುಣ್ಯವಾದಂಥ ಬಕ್ರೀದ್ ಹಬ್ಬವನ್ನು ನಮ್ಮೆಲ್ಲ ಭಾರತ ದೇಶದಂಥ ಪ್ರಪಂಚದಾದ್ಯಂತ ಇವತ್ತು ನಡೀತಾ ಇದೆ. ಇವತ್ತು ನಾವೆಲ್ಲರೂ ಬಕ್ರೀದ್ ಹಬ್ಬ ಆಚರಣೆ ಮಾಡುವಾಗ ಎಲ್ಲರೂ ಕೇಳ್ಕೊಳ್ಳೋದು ಒಂದೇ, ಒಳ್ಳೆ ಆರೋಗ್ಯ ಕೊಡಿ, ಒಳ್ಳೆ ಭಾಗ್ಯ ಕೊಡಿ, ನಮ್ಮೆಲ್ಲರನ್ನು ಸುಖ ಶಾಂತಿ ನೆಮ್ಮದಿ ಅಂತ ಕಾಪಾಡಿ ಅಂತ ತಾವೆಲ್ಲರೂ ಪ್ರಾರ್ಥನೆ ಮಾಡಿದರೆ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಆ ದೇವರು ಎಲ್ಲ ನಮ್ಮ ಭಾರತೀಯರಿಗೆ ಎಲ್ಲರಿಗೂ ಒಳ್ಳೆಯ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯಿಂದ ಆ ಎಲ್ಲ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ವರ್ಷ ವರ್ಷವೂ ನಾವು ಆಚರಣೆ ಮಾಡ್ತಾನೆ ಇರ್ತೀವಿ. ವರ್ಷ ವರ್ಷವೂ ಇದೆಲ್ಲ ನಾವು ಕೇಳ್ಕೊಳ್ತಾ ಇರ್ತೇವೆ. ಕೇಳಿದಾಗ ದೇವರು, ನಾವೆಲ್ಲ ಹೋದ ವರ್ಷ ಇಲ್ಲಿ ಬಂದು ಈ ವರ್ಷ ಇಲ್ಲಿ ಬಂದಿದ್ದೀವಿ ಅಂದರೆ ಆ ದೇವರು ನಮಗೆಲ್ಲ ಆಶೀರ್ವಾದ ಮಾಡಿ ಚೆನ್ನಾಗಿದೆ ಅಂದಿದ್ದಕ್ಕೆ ನಾವು ಇಲ್ಲಿವರೆಗೂ ತಿರ್ಗಾ ಬಂದಿದ್ದೀವಿ. ಇಲ್ಲಾಂದ್ರೆ ಬರೋಕ್ಕಾಗೋದಿಲ್ಲ ನಾವೆಲ್ಲರೂ. ಅದೇ ರೀತಿ ವರ್ಷ ವರ್ಷವೂ ನಮ್ಮನ್ನು ಇಲ್ಲಿ ಕರೆಸ್ತಾ ಇದ್ದಾರೆ ಅಂದರೆ ನಾವೆಲ್ಲ ಪುಣ್ಯವಂತರು, ಭಾರತೀಯರೆಲ್ಲ ಪುಣ್ಯವಂತರು ನಾವೆಲ್ಲರೂ. ಅದರಿಂದ ಇವತ್ತು ಈ ಒಂದು ಒಳ್ಳೆ ಬಕ್ರೀದ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಅಷ್ಟು ಕ್ಲೀನಾಗಿ ನಾವೆಷ್ಟೋ ನೋಡಿದ್ದೀವಿ ಈ ಥರ. ನಮ್ಮ ಕೋಲಾರಲ್ಲಿ ತುಂಬ ಸಿಸ್ಟಮ್ಯಾಟಿಕ್ ಆಗಿ ನಡೀತಾ ಇದೆ, ತುಂಬ ಸೈಲೆಂಟ್ ಆಗಿ, ತುಂಬ ಸಿಸ್ಟಮ್ಯಾಟಿಕ್ ಆಗಿ, ತುಂಬ ಅದ್ಭುತವಾಗಿ ನಡೀತಾ ಇದೆ ಕೋಲಾರಲ್ಲಿ. ಅದರಿಂದ ಖುಷಿ ಆಗುತ್ತೆ ಅಂತ ಹೇಳ್ತಾ ಇನ್ನೂ ಒಂದ್ಸಲ ಎಲ್ಲರಿಗೂ ಈದ್ ಮುಬಾರಕ್. ಎಲ್ಲರಿಗೂ ಅಲ್ಲ ಒಳ್ಳೇದು ಮಾಡಲಿ, ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೂಡ ದೇವರು ಕಾಪಾಡಲಿ. ಆಮೇಲೆ ಕಮಿಟಿ, ಅಂಜುಮನ್ ಕಮಿಟಿ, ನಮ್ಮ ಹಿರಿಯರಂತ ನಜೀರಣ್ಣವರು ಇವರೆಲ್ಲರೂ ವರ್ಷ ವರ್ಷವೂ ಬಂದು ಈ ಕೆಲಸವನ್ನು ಮಾಡ್ತಾರೆ. ಅವ್ರ ಕುಟುಂಬಗಳಿಗೂ ಒಳ್ಳೇದಾಗಲಿ ಅಂತ ಆ ಎಲ್ಲದಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಲೈಕುಮ್. ಇವತ್ತು ಬಹಳ ಪವಿತ್ರವಾದ ದಿನ, ಬಕ್ರೀದ್ ಹಬ್ಬ. ಎಲ್ಲರ ಮನೆಯಲ್ಲೂ ಕೂಡ ಈ ಸಂಭ್ರಮ ಆಚರಣೆಗಳಿರ್ತದೆ. ದೇವರು ಇದೇ ರೀತಿ ವರ್ಷ ಪೂರ್ತಿ ತಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣ ಇರಲಿ ಅಂತ ಕೇಳಿಕೊಂಡು, ಇಡೀ ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆ ಸುಖ, ಶಾಂತಿ, ನೆಮ್ಮದಿ ನೆಲೆಸಬೇಕು. ಎಲ್ಲರೂ ಅಣ್ಣ ತಮ್ಮಂದ್ರ ಥರ ಇರಬೇಕು. ಏನು ಸಮಸ್ಯೆಗಳ ಮುಂದೆ ಆಗಬಾರ್ದು. ಆದರೂ ಕೂಡ ಎಲ್ಲರೂ ಸೇರಿ ಸಮಸ್ಯೆಗಳು ಬಗೆಹರಿಸ್ಕೊಂಡು ಈ ದೇಶವನ್ನು ಮುನ್ನಡೆಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳು.